Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬೇತಾಳನ ಮತ್ತೊಂದು ಕತೆ ಯಾರ ಹೆಂಡತಿ ಅಂತ ಈ ಕತೆನ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಕತೆನ ಶುರು ಮಾಡೋಣ. ಛಲ ಬಿಡದ ತ್ರಿವಿಕ್ರಮನು ಮರದಿಂದ ಬೇತಾಳನನ್ನು ಇಳಿಸಿ ಹೆಗಲ ಮೇಲೆ ಹಾಕಿಕೊಂಡು ಏಕಾಗ್ರತೆಯಿಂದ ನಡೀತಾನೆ. ರಾಜ, ನೀನು ಧೈರ್ಯವಂತ, ಸಮರ್ಥ. ನಿನ್ನಂಥವನನ್ನು ಮೊದಲು ಎಂದೂ ನೋಡಿರಲಿಲ್ಲ. ನಿನಗೆ ಖಂಡಿತ ವಿಜಯ ಲಭಿಸುತ್ತೆ. ಪ್ರಯಾಣದಲ್ಲಿ ಶ್ರಮ ತಿಳಿಯದಂತೆ ಒಂದು ಕತೆನ ನಾನು ಹೇಳ್ತೀನಿ ಕೇಳು ಅಂತ ಆ ಬೇತಾಳ ಹೇಳುತ್ತೆ. ಹಿಂದೆ ಕಾವೇರಿ ತೀರದಲ್ಲಿ ಒಂದು ಬ್ರಾಹ್ಮಣ ಅಗ್ರಹಾರವಿತ್ತು. ಅದರಲ್ಲಿ ರಾಮಶರ್ಮ ಎನ್ನುವ ಒಬ್ಬ ಸಂಸಾರಿ ಇದ್ದ. ಅವನಿಗೆ ಹೇಮಲತಾ ಎಂಬ ಮಗಳಿದ್ಲು. ಹೇಮಲತಾ ರೂಪವತಿ, ಗುಣವತಿ, ತುಂಬು ಯೌವನವತಿಯಾಗಿದ್ಲು. ಒಂದು ದಿನ ರಾಮಶರ್ಮನ ಬಳಿಗೆ ಮೂವರು ಯುವಕರು ಒಬ್ಬರ ನಂತರ ಒಬ್ಬರು ಬಂದು ಹೇಮಲತಳನ್ನು ತಮಗೆ ಕೊಟ್ಟು ಮದುವೆ ಮಾಡು ಅಂತ ಕೇಳ್ತಾರೆ. ರಾಮಶರ್ಮ ಸ್ವಲ್ಪ ಯೋಚಿಸಿ ಆ ಮೂವರು ಯುವಕರಿಗೂ ಕೊಡೋದಿಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಆ ಯುವಕರು ಮಾತ್ರ ರಾಮಶರ್ಮ ಯಾವ ಗಳಿಗೆಯಲ್ಲಾದರೂ ಮನ ಬದಲಾಯಿಸ್ಬೋದು ಅಂತ ಭಾವಿಸಿ ಅವರ ಮನೆಯ ಬಳಿಯೇ ಚಕೋರಗಳಂತೆ ನಿರೀಕ್ಷಿಸ್ತಾ ಇರ್ತಾರೆ. ಕೆಲವು ತಿಂಗಳು ಹೀಗೇ ಕಳೆದೋಗುತ್ತೆ. ಒಂದು ದಿನ ಹೇಮಲತಾ ಹಠಾತ್ತಾಗಿ ಮರಣನ ಹೊಂದ್ತಾಳೆ. ಅವಳ ಕುಟುಂಬದೊಂದಿಗೆ ಆ ಮೂವರು ಯುವಕರು ಕೂಡ ತಲ್ಲಣಿಸಿ ಹೋಗ್ತಾರೆ. ಸ್ಮಶಾನದಲ್ಲಿ ಹೇಮಲತಳ ಮೃತ ಕಳೇಬರಕ್ಕೆ ಅಗ್ನಿ ಸಂಸ್ಕಾರನ ಮಾಡ್ತಾರೆ. ಮೂವರು ಯುವಕರಲ್ಲಿ ಮೊದಲೆಯವನು ತನ್ನ ಇಷ್ಟವಾದವಳ ವಿಯೋಗವನ್ನು ಸಹಿಸಲಾರದೆ ದುಃಖಿಸುತ್ತಾ ಅವಳ ಆತ್ಮ ಪುಣ್ಯ ಲೋಕವನ್ನು ಸೇರಲೆಂದು ಪ್ರಾರ್ಥಿಸ್ತಾನೆ. ಈ ರೀತಿ ಪ್ರಾರ್ಥನೆ ಮಾಡ್ತಾ ತೀರ್ಥಯಾತ್ರೆಗೆ ಹೊರಟೋಗ್ತಾನೆ. ಎರಡನೆಯವನು ಅವಳ ಅಸ್ಥಿಗಳನ್ನು ಮೂಟೆ ಕಟ್ಟಿಕೊಂಡು ಕಾಶಿ ಪ್ರಯಾಗಗಳಂತಹ ಪುಣ್ಯಕ್ಷೇತ್ರಗಳ ನದಿಗಳಲ್ಲಿ ಬೆರೆಸಲು ಹೊರಟೋಗ್ತಾನೆ. ಮೂರನೆಯವನು ಮಾತ್ರ ಹೃದಯ ಆವಿಯಾಗುವಂತೆ ಅವಳ ಚಿತೆಯನ್ನೇ ಆಲಂಗಿಸಿಕೊಂಡು ರೋದಿಸ್ತಾ ಇರ್ತಾನೆ. ತೀರ್ಥಯಾತ್ರೆಗೆ ಹೋದವನು ಕೆಲವು ದಿನಗಳ ನಂತರ ಮಧ್ಯಾಹ್ನದ ಸಮಯದಲ್ಲಿ ಒಂದು ಗ್ರಾಮವನ್ನು ತಲುಪ್ತಾನೆ. ನಿದ್ರಾಹಾರಗಳು ಸಮಯಕ್ಕಾಗದೆ ಅವನ ದೇಹ ಒಣಗಿ ಹೋಗಿರುತ್ತೆ. ಆ ಗ್ರಾಮದಲ್ಲಿ ಒಂದು ಮನೆಯ ಮುಂದೆ ಆಯಾಸ ಪರಿಹರಿಸಿಕೊಳ್ಳುತ್ತಿರುವಾಗ ಆ ಮನೆಯ ಗೃಹಿಣಿ ಅವನಿಗೆ ಊಟಕ್ಕೆ ಬಾ ಅಂತ ಕರೀತಾಳೆ. ಕೈಕಾಲು ತೊಳೆದುಕೊಂಡು ಪದ್ಮಾಸನ ಹಾಕಿಕೊಂಡು ಕುಳಿತುಕೊಳ್ತಾನೆ. ಆ ಗೃಹಿಣಿ ಬಾಳೆ ಎಲೆ ಹಾಸಿ ಊಟನ ಬಡಿಸ್ತಾ ಇರುವಾಗ 3 ವಯಸ್ಸಿನ ಅವಳ ಮಗ ಅವಳ ಕೈಕಾಲುಗಳಿಗೆ ಅಡ್ಡಲಾಗಿ ಬರ್ತಾ ಕಿರಿಕಿರಿ ಮಾಡ್ತಾ ಇರ್ತಾನೆ.
ಆ ಗೃಹಿಣಿ ಆ ಹುಡುಗನನ್ನು ಬೈದು ಎರಡು ಕೈಗಳಿಂದ ಅವನನ್ನೆತ್ತಿ ಉರಿಯುತ್ತಿದ್ದ ಒಲೆಯೊಳಗೆ ಬಿಸಾಕ್ಬಿಡ್ತಾಳೆ. ಕ್ಷಣದಲ್ಲಿ ಅಗ್ನಿ ಆ ಬಾಲಕನ ಶರೀರವನ್ನು ಸ್ವಾಹ ಮಾಡಿಬಿಡುತ್ತೆ. ಈ ದೃಶ್ಯ ನೋಡಿದ ತಕ್ಷಣ ಅವನಿಗೆ ಹೊಟ್ಟೆ ತೊಳಸಿದಂತಾಗಿ ಆ ಗೃಹಿಣಿಯನ್ನು ಅಸಹ್ಯ ಮಾಡಿಕೊಂಡು, ಛೀ ಪಾಪಿಷ್ಟಳೆ, ಕೇಳದೆ ಆತಿಥ್ಯ ನೀಡಿದ ನಿನ್ನನ್ನು ಮಹಾ ಉತ್ತಮಳೆಂದು ಎತ್ತ ತಾಯಿಯಂತವಳೆಂದು ಭಾವಿಸಿದೆ. ಆದರೆ ಹೊಟ್ಟೆಯಲ್ಲಿ ಹುಟ್ಟಿದ ಕಂದನನ್ನೇ ಕೈಯಾರೆ ಬೆಂಕಿಗೆ ಆಹುತಿ ಮಾಡ್ತಿದೆಯಲ್ಲ, ನಿನ್ನಂಥವಳಿಂದ ನಾನು ನೀರನ್ನು ಕೂಡ ಮುಟ್ಟಲ್ಲ ಅಂತ ಆ ಆಹಾರಗಳನ್ನ ತಿನ್ನದೆ ಬಿಟ್ಟು ಆ ಯುವಕ ಅಲ್ಲಿಂದ ಕೋಪ ಮಾಡಿಕೊಂಡು ಎದ್ದೇಳ್ತಾನೆ. ಆ ಗೃಹಿಣಿ ಸ್ವಲ್ಪನೂ ಬೇಸರ ಮಾಡ್ಕೊಳ್ದೆ, ಮಗು ಆವೇಶ ಪಡಬೇಡ, ಹೊಸಬ್ರು ಯಾರು ನೋಡಿದರೂ ಹಾಗೆ ಅಂದ್ಕೊಳ್ತಾರೆ, ನೀನು ಊಟ ಮಾಡು, ನನ್ನ ಮಗು ಬೆಂಕಿಯಿಂದ ಕ್ಷೇಮವಾಗಿ ನಡೆದು ಬರುವುದನ್ನು ನಿನಗೆ ತೋರಿಸ್ತೇನೆ ಅಂತ ಶಾಂತವಾಗಿ ಹೇಳ್ತಾಳೆ. ಅವಳು ಹೇಳಿದಂತೆ ಆ ಯುವಕ ಊಟನ ಮಾಡ್ತಾನೆ. ಆ ನಂತರ ಅವಳು ಮೃತ ಸಂಜೀವಿನಿ ಮಂತ್ರವನ್ನು ಪಠಿಸ್ತಿದ್ದಾಗೆ ಅಗ್ನಿ ಆಹುತಿಯಾಗಿದ್ದ ಅವಳ ಮಗ ಕ್ಷೇಮದಿಂದ ಬದುಕಿ ಹೊರಬಂದಿದ್ದನ್ನು ನೋಡಿ ಆಶ್ಚರ್ಯಗೊಳ್ತಾನೆ. ಅಚ್ಚರಿ ಆಗುತ್ತೆ ಅವನಿಗೆ. ಆ ಮಂತ್ರವನ್ನು ತನಗೆ ಉಪದೇಶಿಸಬೇಕು ಅಂತ ಪ್ರಾರ್ಥನೆ ಕೂಡ ಮಾಡ್ಕೊಳ್ತಾನೆ. ಆ ಯುವಕನಿಗೆ ಮಂತ್ರವನ್ನು ಉಪದೇಶ ಮಾಡುತ್ತಾ, ಮಗು, ನೀನನ್ನು ಯಾರನ್ನಾದರೂ ನೀನು ಬದುಕಿಸ್ಬೇಕು ಅಂತ ಅಂದ್ಕೊಂಡ್ರೆ ಅವರ ಚಿತಾಭಸ್ಮ ಇರಬೇಕು ಎಂದು ಆ ಮಂತ್ರ ಪ್ರಯೋಗನ ವಿವರಣೆ ಮಾಡ್ತಾಳೆ. ಆ ಮಂತ್ರವನ್ನು ಅರಿತಂತಹ ಆ ಯುವಕ ತಕ್ಷಣವೇ ಹೇಮಲತಳ ಚಿತಾಭಸ್ಮದತ್ತ ಓಡೋಗ್ತಾನೆ. ಅವನು ಅಲ್ಲಿಗೆ ತಲುಪೋ ವೇಳೆಗೆ ಅಸ್ಥಿಗಳನ್ನ ತೆಗೆದುಕೊಂಡಂತ ಹೋಗಿದ್ದ ಎರಡನೇ ಯುವಕ ಬರ್ತಾನೆ. ಮೂರನೇ ಯುವಕ ಚಿತಾಭಸ್ಮವನ್ನು ಅಂಟಿಕೊಂಡು ಅಲ್ಲಿಯೇ ಇರ್ತಾನೆ. ಮೃತ ಸಂಜೀವಿನಿ ಮಂತ್ರಶಕ್ತಿಯಿಂದ ಹೇಮಲತಳನ್ನು ಮೊದಲನೇ ಯುವಕ ಮರಳಿ ಬದುಕಿಸ್ತಾನೆ. ಬದುಕಿದ ಹೇಮಲತಾ ಆ ಮೂವರನ್ನು ನೀವು ಯಾರು ಅಂತ ಪ್ರಶ್ನೆ ಮಾಡಿದಾಗ ಆ ಮೂವರು ಹೇಮಲತಾಳಿಗೆ ತಮ್ಮ ತಮ್ಮ ಕತೆಗಳನ್ನ ಹೇಳ್ತಾರೆ. ರಾಜ, ಕೇಳಿದೆಯಲ್ಲ ಈ ಕತೆ. ಈಗ ಹೇಮಲತಾ ಆ ಮೂವರಲ್ಲಿ ಯಾರೋ ಒಬ್ಬರನ್ನು ಖಂಡಿತವಾಗಿ ಮದುವೆ ಆಗಬೇಕಲ್ವೇ? ಮತ್ತೆ ಆ ಮೂವರಲ್ಲಿ ಅವಳು ವಿವಾಹವಾಗಲು ತಕ್ಕವರ ಯಾರು ಅಂತ ಆ ಬೇತಾಳ ಕೇಳುತ್ತೆ. ಬೇತಾಳ, ಮೊದಲ ಯುವಕ ಪ್ರಾಣದಾನ ಮಾಡಿದ, ಆದ್ದರಿಂದ ಅವನು ತಂದೆಯ ಸಮಾನ. ಎರಡನೆಯವನು ಅಸ್ಥಿಗಳನ್ನು ತೆಗೆದುಕೊಂಡು ಹೋದ, ಅವನು ಮಗನ ಸಮಾನನಾಗ್ತಾನೆ. ಮೂರನೆಯವನು ಅವಳ ಚಿತ್ತ ಭಸ್ಮವನ್ನೇ ಆಶ್ರಯಿಸಿ ಅವಳನ್ನೇ ನೆನೆಯುತ್ತಾ ಕಾಲ ಕಳೆದ, ಆದ್ದರಿಂದ ಅವನೇ ಅವಳಿಗೆ ತಕ್ಕವರ ಅಂತ ತ್ರಿವಿಕ್ರಮ ಹೇಳ್ತಾನೆ. ತ್ರಿವಿಕ್ರಮನಿಗೆ ಮೌನ ಭಂಗವಾದ್ದರಿಂದ ಬೇತಾಳ ಮಾಯವಾಗಿ ಮರಗಳಲ್ಲಿ ಜೋತಾಡತೊಡಗುತ್ತೆ. ಹೀಗೆ ಪ್ರತಿನಿತ್ಯ ಬೇತಾಳ ತ್ರಿವಿಕ್ರಮನಿಗೆ ಯಾಮಾರಿಸ್ತಾ ಇರುತ್ತೆ. ಇದಾಗಿತ್ತು ಇವತ್ತಿನ ಬೇತಾಳ ಕತೆ. ಈ ಕತೆ ಹೇಗಿತ್ತು ಅಂತ ಕಮೆಂಟಲ್ಲಿ ಶೇರ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. Thank you, take care, bye.